ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಆಂಧ್ರ ಪ್ರದೇಶದ ಭೀಮಡೋಲುವಿನ ಪ್ರಸೂನ. ಹೋಮಗಳು ಮತ್ತು ಪ್ರಕ್ರಿಯೆಗಳಿಗೆ ಭಾಗವಹಿಸುವುದರಿಂದ ನನ್ನಲ್ಲಾದ ಆಂತರಿಕ ಪ್ರಪಂಚದಲ್ಲಿನ ಪರಿವರ್ತನೆಯ ಬಗ್ಗೆ ನಿಮಗೆ ಹೇಳಲು ಬಯಸುತ್ತೇನೆ. ನಾನು ಸಾಕಷ್ಟು ಕೋಪಿಷ್ಠಳಾಗಿದ್ದೆ. ಅದನ್ನು ನಿಯಂತ್ರಿಸಲು ನನ್ನಿಂದ ಸಾಧ್ಯವಾಗುತ್ತಿರಲಿಲ್ಲ. ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮ ಅಂತರಂಗವನ್ನು ನೋಡುವಂತೆ ಮತ್ತು ದೈವಿಕ ಸಹಾಯವನ್ನು ಪಡೆಯುವಂತೆ ಒತ್ತಾಯಿಸಿದಾಗ ನನ್ನ ಕೋಪವನ್ನು ಹೋಗಲಾಡಿಸಲು ಸಹಾಯ ಮಾಡುವಂತೆ ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸುತ್ತಿದ್ದೆ. ಆದರೆ ಅದು ಸಂಭವಿಸಲಿಲ್ಲ. ಸತ್ಯಲೋಕದಲ್ಲಿ ಹೋಮಗಳಲ್ಲಿ ಮತ್ತು ನಂತರದ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದಾಗ ನಿಜವಾದ ಪರಿವರ್ತನೆ ಪ್ರಾರಂಭವಾಯಿತು. ಈ ಉದ್ದೇಶದಿಂದ ಸೋಮದ ನೀರನ್ನು ಸೇವಿಸಿದ್ದರಿಂದ ಕಾಲಾಂತರದಲ್ಲಿ ಪರಿವರ್ತನೆಯು ಸಂಭವಿಸಿತು. ಈ ಹಿಂದೆ ಯಾರಾದರೂ ನನಗೆ ಏನನ್ನಾದರೂ ಹೇಳಿದರೆ ಸಾಕಷ್ಟು ಕೋಪಗೊಳ್ಳುತ್ತಿದ್ದೆ. ಈಗ ನನಗೆ ಯಾರ ಮೇಲೂ ಕೋಪವಿಲ್ಲ. ಬದಲಿಗೆ ಇತರ ವ್ಯಕ್ತಿಯು ನನ್ನ ಅಂತರಾತ್ಮವನ್ನು ಪ್ರತಿಬಿಂಬಿಸುತ್ತಾನೆ ಎಂದು ನಂಬುತ್ತೇನೆ. ನಾನು ಯಾವುದೇ ಟೀಕೆ ಅಥವಾ ತೀರ್ಪು ಇಲ್ಲದೆ ಸಂಪೂರ್ಣ ನಿಶ್ಶಬ್ದತೆಯನ್ನು ಅನುಭವಿಸುತ್ತಿದ್ದೇನೆ. ಇದು ನನ್ನ ಜೀವನದ ಅತಿದೊಡ್ಡ ಪವಾಡ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯವರ ಅದ್ಭುತ ಅನುಗ್ರಹದಿಂದ ಮಾತ್ರ ಸಂಭವಿಸಿದೆ. ನಾನು ಸೇವೆ ಮಾಡುವಾಗ ನನ್ನ ಎಲ್ಲ ಉದ್ದೇಶಗಳು ನನ್ನ ಪ್ರಯತ್ನಗಳಿಲ್ಲದೆ ತಕ್ಷಣವೇ ಈಡೇರುವುದನ್ನು ಗಮನಿಸಿದ್ದೇನೆ. ಕೃತಜ್ಞತಾಪೂರ್ವಕವಾಗಿ ನಾನು ಅವರ ಕಾರ್ಯಗಳಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುತ್ತೇನೆ. ಪವಾಡಗಳು ಶ್ರೀ ಪರಂಜ್ಯೋತಿಯ ಅನುಗ್ರಹದಿಂದ ಮಾತ್ರವೇ ಸಂಭವಿಸುತ್ತದೆ ಎಂದು ಸ್ಪಷ್ಟಪಡಿಸಲು ಬಯಸುತ್ತೇನೆ. ನನ್ನ ಜೀವನವು ಇದಕ್ಕೆ ದೃಷ್ಟಾಂತವಾಗಿದೆ. ನನ್ನ ಜೀವನದಲ್ಲಿ ಆಂತರಿಕ ಪರಿವರ್ತನೆ, ಕೃತಜ್ಞತೆ ಮತ್ತು ಸೇವಾ ಭಾಗ್ಯವನ್ನು ಒದಗಿಸಿದ್ದಕ್ಕಾಗಿ ದೈವವಾದ ಶ್ರೀ ಪರಂಜ್ಯೋತಿಗೆ ನಮ್ರತೆಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಜೀವನದುದ್ದಕ್ಕೂ ಅವರ ಸೇವೆಯನ್ನು ಮುಂದುವರಿಸಲು ನಾನು ಉದ್ದೇಶಿಸಿದ್ದೇನೆ. ಅನಂತಕೋಟಿ ಪ್ರಣಾಮಗಳು. ಬಹಳ ಕೃತಜ್ಞಳಾಗಿದ್ದೇನೆ. ಶ್ರೀ ಪರಂಜ್ಯೋತಿಯವರ ದಿವ್ಯ ಪಾದ ಕಮಲಗಳಲ್ಲಿ ಎಂದೆಂದಿಗೂ ಇರಲು ಬಯಸುತ್ತೇನೆ.